ಆ, ಸುಧಾಕರ್ ಅವರೇ ಇಲ್ಲದೆ ಹೋಗಿದ್ದಿದ್ರೆ ಈ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷ ಯಾವ ಸ್ಥಿತಿನಲ್ಲಿತ್ತು? ನಾನು ಸುಧಾಕರ್ ಅವ್ರ ಪರವಾಗಿ ಕೆಲಸ ಮಾಡಿಲ್ಲ ಅಂತ ತಾವೇ ಒಪ್ಕೋತೀರಿ ಇವತ್ತು. ಹಾಗಿದ್ರೆ ಅವತ್ತು ನಿಮಗೆ ಭಾರತೀಯ ಜನತಾ ಪಕ್ಷದ ನಿಷ್ಠೆ ಎಲ್ಲಿ ಹೋಯ್ತು?
ನಮ್ಮ ನಾಯಕರು ಸುಮಾರು ಎರಡು ಸಾವಿರದ ಆರರಿಂದ ಸಮಾಜ ಸೇವೆಯನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರೇನು ನಿನ್ಗೆ ಜಿಲ್ಲಾ ಅಧ್ಯಕ್ಷರನ್ನ ತಡೆ ಹಿಡ್ದಿರೋದಕ್ಕೆ ಇವತ್ತು ನೀನು ಯಾವ ರೀತಿ ಮಾತಾಡಿದ್ಯಾ ಅಂತಕ್ಕಂಥದ್ದು ಅವ್ರಿಗೂ ಗೊತ್ತಾಗ್ತಾ ಇದೆ. ನಿನ್ನ ವರ್ತನೆ ಸರಿ ಇಲ್ಲ. ಎಲ್ಲ ಕಾಲೇಜ್ ಹತ್ರ ಸ್ವಲ್ಪ ಚಿತ್ರಾನ್ನ ಕೊಟ್ಕೊಂಡು ಫೇಸ್ಬುಕ್ ಹಾಕೊಂಡು ರಾಜಕಾರಣ ಮಾಡ್ದಂಗೆ ಅನ್ಕೊಂಡಿದ್ದೀರಾ?
ಭಾರತೀಯ ಜನತಾ ಪಕ್ಷಕ್ಕೆ ಶಕ್ತಿಯನ್ನು ತಂದುಕೊಟ್ಟಂಥವ್ರನ್ನ ನೀವು ಕಡೆಗಣಿಸ್ಬಿಟ್ಟು ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರನ್ನಾಗಿ ನೀವು ನೇಮಕ ಮಾಡಿಬಿಟ್ರೆ ಯಾರು ಸುಮ್ಮನೆ ಕೂರಕ್ಕಾಗಲ್ಲ. ಒಬ್ಬ ರಾಜಕಾರಣಿ ಆದವನಿಗೆ ಅದು ಹರ್ಟ್ ಆಗ್ತದೆ.
ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ತಾತ್ಕಾಲಿಕ ತಡೆಗೆ ಸಂಸದ ಸುಧಾಕರ್ ಕಾರಣ ಎಂದು ಆರೋಪಿಸಿ ಸಂದೀಪ್ ಬಿ ರೆಡ್ಡಿ ಮಾಜಿ ಸಚಿವ ಸಂಸದ ಸುಧಾಕರ್ ವಿರುದ್ಧ ಏಕವಚನದಲ್ಲಿ ಮಾತನಾಡಿರುವುದು ಸರಿಯಲ್ಲ. ಯುವಕರಾಗಿದ್ದೀರಿ, ಮುಂದೆ ಭವಿಷ್ಯ ಇದೆ. ಮನ ಬಂದಂತೆ ಮಾತನಾಡುವ ಮೂಲಕ ತಮ್ಮ ಘನತೆ ಕಳೆದುಕೊಳ್ಳಬೇಡಿ ಎಂದು ಬಿಜೆಪಿ ಮುಖಂಡರಾದ ಕೆವಿ ನಾಗರಾಜ್, ಕೆವಿ ನವೀನ್ ಕಿರಣ್, ಮುರುಳುಕುಂಟೆ ಕೃಷ್ಣಮೂರ್ತಿ, ನಗರಸಭೆ ಅಧ್ಯಕ್ಷ ಗಜೇಂದ್ರ, ಉಪಾಧ್ಯಕ್ಷ ಜೆ ನಾಗರಾಜ್, ಜಯಕುಮಾರ್ ಸಂಸದ ಸುಧಾಕರ್ ಬಗ್ಗೆ ಏಕವಚನದಲ್ಲಿ ಮಾತನಾಡಿರುವ ಸಂದೀಪ್ ಬಿ ರೆಡ್ಡಿ ವಿರುದ್ಧ ನಗರದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದ ಮರಳುಕುಂಟೆ ಕೃಷ್ಣಮೂರ್ತಿ ಮಾತನಾಡಿ, ಕೇಂದ್ರ ನಾಯಕರಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪಕ್ಷದ ಸ್ಥಿತಿಗತಿಯ ಬಗ್ಗೆ ವರದಿ ನೀಡಿದರ ಪರಿಣಾಮವಾಗಿ ನೂತನವಾಗಿ ಆಯ್ಕೆಯಾಗಿರುವ ಜಿಲ್ಲಾಧ್ಯಕ್ಷರ ಸ್ಥಾನದ ಆಯ್ಕೆಯನ್ನ ತಡೆಹಿಡಿಯಲಾಗಿದೆ. ಅದಕ್ಕೆ ಕೋಪ ಮಾಡಿಕೊಂಡ ಸಂದೀಪ್ ರೆಡ್ಡಿ ಸುದ್ದಿಗೋಷ್ಠಿ ನಡೆಸಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ವಿರುದ್ಧ ಬಾಯಿಗೆ ಬಂದಂತೆ ಮಾತನಾಡಿರುವುದು ಶೋಭೆ ತರುವಂತದ್ದಲ್ಲ. ಒಬ್ಬ ನಾಯಕನನ್ನ ಏಕವಚನದಲ್ಲಿ ಮಾತನಾಡಿರುವುದು ಎಷ್ಟು ಸರಿ? ಅಧ್ಯಕ್ಷಗಿರಿ ತಡೆ ಹಿಡಿದಿದ್ದಕ್ಕೆ ಅಷ್ಟೊಂದು ಬೇಸರವಾಗಿದ್ದರೆ ಹತ್ತಾರು ವರ್ಷಗಳ ಕಾಲ ಪಕ್ಷ ಕಟ್ಟಿ ಬೆಳೆಸಿದ ನಮಗೆ ಎಷ್ಟು ಬೇಸರವಾಗಿರೋದಿಲ್ಲ ಎಂದು ಗುಡುಗಿದರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಸಂದೀಪ್ ರೆಡ್ಡಿ ಎಲ್ಲಿದ್ರು? ಕಾಂಗ್ರೆಸ್ನಲ್ಲಿ ಅವರ ತಾಯಿ ಜಿಲ್ಲಾ ಪಂಚಾಯತಿಗೆ ಸ್ಪರ್ಧೆ ಮಾಡಿದ್ರು. ಎರಡ್ ಸಾವಿರದ ಹನ್ನೊಂದು, ಎರಡ್ ಸಾವಿರದ ಹದಿಮೂರು ಹಾಗೂ ಎರಡ್ ಸಾವಿರದ ಹದಿನೆಂಟರಲ್ಲಿ ಸಂದೀಪ್ ರೆಡ್ಡಿ ಎಲ್ಲಿದ್ರು, ಏನ್ ಮಾಡಿದ್ರು ಎಲ್ಲ ನಮಗೆ ಗೊತ್ತಿದೆ. ಸಮಾಜ ಸೇವೆ ಮಾಡಿ, ನಾವೇನು ಬೇಡ ಅನ್ನಲ್ಲ. ಕಾಲೇಜು ಹತ್ರ ಚಿತ್ರಣ ಕೊಟ್ಟು ರಾಜಕಾರಣ ಮಾಡೋಕ್ಕಾಗಲ್ಲ. ನಿನ್ನ ತರ ಬಿಲ್ಡಪ್ ರಾಜಕಾರಣ ಸಂಸದ ಸುಧಾಕರ್ ಮಾಡಿಲ್ಲ. ಸುಧಾಕರ್ ಅವರು ಕೋವಿಡ್ನಲ್ಲಿ ಪ್ರಾಣ ಒತ್ತೆ ಇಟ್ಟು ಕೆಲಸ ಮಾಡಿದ್ದಾರೆ. ನೀನು ಇನ್ನೂ ಗ್ರಾಮ ಪಂಚಾಯತಿಯ ಸದಸ್ಯನೂ ಆಗಿಲ್ಲ. ನೀವು ಕಾಲೇಜು ಹುಡುಗರಿಗೆ ಒಂದಿಷ್ಟು ಚಿತ್ರಣ ಕೊಟ್ಟು ಫೇಸ್ಬುಕ್, ವಾಟ್ಸಪ್ನಲ್ಲಿ ಹಾಕಿಬಿಟ್ರೆ ಅದೊಂದು ಸಮಾಜ ಸೇವೆ ಆಗುತ್ತಾ? ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಡಾಕ್ಟರ್ ಕೆ ಸುಧಾಕರ್ ಎಷ್ಟೊಂದು ಸಮಾಜ ಸೇವೆ ಮಾಡಿದ್ದಾರೆ ಗೊತ್ತಾ ಎಂದು ತರಾಟೆಗೆ ತೆಗೆದುಕೊಂಡರು.
ಅವರು ಪ್ರತಿಗೋಷ್ಠಿಯನ್ನ ಕರೆದ್ರು.
ತಾವಾಗ ನೋಡ್ತಾ ಇರ್ಬೇಕು. ನಮ್ಮ ನಾಯಕರು ಜಿಲ್ಲಾ ಅಧ್ಯಕ್ಷರಿಗೆ ಆಗ್ಬಾರ್ದಂತಕ್ಕಂಥ ತಕರಾರಿದೆ. ಆದರೆ ಒಬ್ಬ ಲೋಕಸಭಾ ಸದಸ್ಯರಾಗಿ, ಒಬ್ಬ ಶಾಸಕರಾಗಿ, ಸಚಿವರಾಗಿ ಅವ್ರ ಗಮನಕ್ಕೆ ಬಾರದೆ ಜಿಲ್ಲಾ ಅಧ್ಯಕ್ಷರು ಮಾಡಿದ್ರೆ ಇವರೇನು ಸುಮ್ಮನೆ ಕೂತ್ಕೊಂಡಿರ್ಬೇಕಾ? ಆದ್ರಿಂದ ನಮ್ಮ ನಾಯಕರು ಮಾಡಿರ್ತಕ್ಕಂಥ ಪ್ರತಿಕ್ರಿಯೆ ಸರಿಯಲ್ಲ, ತಡೆ ಹಿಡಿಬೇಕು, ಮತ್ತು ಆಮೇಲೆ ನಾವೆಲ್ಲ ಸೇರಿ ಮಾಡೋದು ಅಂತ ಇವತ್ತು ಡೆಲ್ಲಿ ಹೈಕಮಾಂಡ್ನಾಗೆ ಮಾತಾಡಿ ತಡೆ ಹಿಡಿದಿರೋದು ನಿಜ. ಅಂಥವ್ರು ಇವತ್ತು ಜಿಲ್ಲಾ ಅಧ್ಯಕ್ಷರಾಗಿ ಸುಮ್ಮನೆ ಅವ್ರನ್ನ ತಡೆ ಹಿಡಿದಿರೋದಕ್ಕೆ ಅವ್ರಿಗೆ ಇಷ್ಟೊಂದು ಕೋಪ ಬಂದರೆ, ನಾವು ತಳಮಟ್ಟದಿಂದ ಪಕ್ಷವನ್ನು ಕಟ್ಕೊಂಡು ಬಂದಾಗ ನಮ್ಮ ನಾಯಕರ ಗಮನಕ್ಕೆ ಬರದೆ ಮಾಡಿದಾಗ ಅವ್ರಿಗೇನು ಬೇಜಾರಾಗೋದಿಲ್ವಾ, ನೋವಾಗೋದಿಲ್ವಾ? ನಿಜ ರೀ, ರಾಜಕಾರಣ ತಡೆ ಹಿಡಿತಾರೆ, ನಿನ್ನ ಮಾಡೋ ಮಾಡೋದಕ್ಕೂ ಬಿಡೋದಿಲ್ಲ. ಸ್ವಲ್ಪ ಮಾತಾಡಬೇಕಾದ್ರೆ ಹಿಂದು ಮುಂದಾಗಿ ಮಾತಾಡಬೇಕಾಗುತ್ತೆ. ನಿನ್ಗೆ ಜಿಲ್ಲಾ ಅಧ್ಯಕ್ಷರನ್ನ ತಡೆ ಹಿಡ್ದಿರೋದಕ್ಕೆ ಇವತ್ತು ನೀನು ಯಾವ ರೀತಿ ಮಾತಾಡಿದ್ಯಾ ಅಂತಕ್ಕಂಥದ್ದು ಅವ್ರಿಗೂ ಗೊತ್ತಾಗ್ತಾ ಇದೆ. ನಿನ್ನ ವರ್ತನೆ ಸರಿ ಇಲ್ಲ. ಇವತ್ತು ಸಮಾಜ ಸೇವೆ ಮಾಡಿ ನಾವೇನು ಇಟ್ಕೊಂಡಿವೆ ನಿನ್ನ ಎಲ್ಲ ಕಾಲೇಜ್ ಹತ್ರ ಸ್ವಲ್ಪ ಚಿತ್ರಾನ್ನ ಕೊಟ್ಕೊಂಡು ಫೇಸ್ಬುಕ್ ಹಾಕೊಂಡು ರಾಜಕಾರಣ ಮಾಡ್ದಂಗೆ ಅನ್ಕೊಂಡಿದ್ದೀರಾ? ನಮ್ಮ ನಾಯಕರು ಸುಮಾರು ಎರಡು ಸಾವಿರದ ಆರರಿಂದ ಸಮಾಜ ಸೇವೆಯನ್ನು ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರೇನು ಅನೇಕ ಸಮಾಜ ಸೇವೆ ಅವರು ಇವತ್ತು ಮಾಡ್ಕೊಂಡ್ ಬಂದಿದ್ದಾರೆ. ಮಾಡ್ಕೊಂಡು ನಿಂತರ ಈ ಥರ ಬಿಲ್ಡಪ್ ಕೊಟ್ಕೊಂಡು ಯಾವತ್ತೂ ರಾಜಕಾರಣ ಮಾಡಿಲ್ಲ. ಹೀಗೆ ಹತ್ತು ಸಾವಿರ ಬಿ ಜೆ ಪಿ ಮತ ಇತ್ತು. ಹತ್ತರಿಂದ ಎಂಬತ್ತೈದು ತೊಂಬತ್ತು ಸಾವಿರ ಮತ ಬಂದಿರೋದು ಯಾರಿಂದ ಬಂತು? ಅವ್ರು ಗೆದ್ದ ಮೇಲೆ ಇವತ್ತು ನೀವು ನೋಡ್ಬೋದು, ಪ್ರತಿಯೊಂದು ಚುನಾವಣೆಯನ್ನು ಕಾರ್ಯಕರ್ತರ ಚುನಾವಣೆ, ನನ್ನ ಚುನಾವಣೆ ಅಂತ ಇವತ್ತು ನಮ್ಮ ನಾಯಕರು ಕೆಲಸ ಮಾಡ್ತಾ ಇದ್ದಾರೆ. ಪಕ್ಷವನ್ನು ತಳಮಟ್ಟದಿಂದ ಸಂಘಟನೆ ಮಾಡ್ತಾ ಇದ್ದಾರೆ. ನೀನು ಎಲ್ಲೋ ಇದ್ದು ನೀನು ಯಾರನ್ನೋ ಇಬ್ಬರು ಮೂವರನ್ನ ಇಟ್ಕೊಂಡು ನಿನ್ನ ಜಿಲ್ಲಾ ಅಧ್ಯಕ್ಷನಾಗಿ ನೇಮಕ ಮಾಡ್ಕೊಂಡು ಬಂದರೆ ನೋವಾಗೋದಿಲ್ವಾ? ನಿನ್ನೇನು ಆ ಜಿಲ್ಲಾ ಅಧ್ಯಕ್ಷನಾಗಿ ನಾವು ಮುಂದುವರಿಯೋದಕ್ಕೆ ಬಿಡ್ಬೇಕಾ ಹೇಳ್ರಿ? ಸುಮ್ಮನೆ ಪ್ರೆಸ್ ಮುಂದೆ, ವಿಡಿಯೋ ಮುಂದೆ ನಾನು ಒಬ್ಬ ದೊಡ್ಡ ನಾಯಕನನ್ನು ತೋರಿಸ್ಕೋಬೇಡ. ನಾವು ಮಾಡೋ ಕೆಲಸದಾಗಿ ಜನ ಗುರುತಿಸ್ತಾರೆ. ನಾವು ಗುರ್ಸ್ಕೊಳೋದಾಗ ನಾನು ನಾಯಕ ಅಂತ ಜನ ಹೇಳ್ಬೇಕು, ನಾಯಕ ಅಂತ. ಆ ಒಂದು ರೀತಿಯಾಗಿ ನೀನು ವರ್ತನೆ ಮಾಡಬೇಕು. ನಮ್ಮ ನಾಯಕರು ನೀನು ಮಾತಾಡಿರ್ತಕ್ಕಂಥ ಏಕವಚನದಾಗೆ ಮಾತಾಡಬಾರ್ದು, ಅವ್ರ ಗೌರವವನ್ನು ಕೊಟ್ಟು ಮಾತಾಡಬೇಕು. ಇವತ್ತು ಅಷ್ಟೇ ಹೇಳ್ತೀಯ, ನಿನ್ನೆವರೆಗೂ ಅಣ್ಣ ಅಣ್ಣ ನಮ್ಮ ಅಣ್ಣ ಅಂತ ಏನೋ ಜಿಲ್ಲಾ ಅಧ್ಯಕ್ಷನಾದ್ಮೇಲೆ ಎರಡು ದಿನ ಮನೆ ಹತ್ರಕ್ಕೆ ಹೋಗಿ ಕಾತ್ಕೊಂಡು ಬಂದೆ. ಆವಾಗ ಭ್ರಷ್ಟಾಚಾರ ಇದೆಲ್ಲ ನಿನ್ಗೆ ಗೊತ್ತಿರಲ್ಲ. ನಿನ್ಗೆ ಅಧಿಕಾರ ಕೊಟ್ಟರೆ ಹೋಗೋರು, ನಿನ್ಗೆ ಅಧಿಕಾರ ಕೊಡಿಲ್ಲ ಅಂದರೆ ಏನು ಬೇಕಾದರೂ ಮಾತಾಡ್ಬೋದು.
ಆದ್ರಿಂದ ಸಂದೀಪ್ ರೆಡ್ಡಿ ಅವರೇ, ನೀವು ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ಮಾತು ಬರ್ತೈತಂತೆ ನೀವು ಈ ರೀತಿ ಮಾತಾಡಿದ್ರೆ ನಿಜವಾಗೂ ಸರಿಯಯ್ಯ? ನೀನು ಇನ್ನೂ ಬೆಳೀತಕ್ಕಂಥ ಹುಡುಗ, ಇನ್ನೊಂದು ಏನರ ಏನು ಇದ್ದೀರನೇ ಇಷ್ಟು ಮಾತಾಡಿದ್ರೆ ಅದು ಲೆಕ್ಕಾಚಾರನ ಅಲ್ಲ. ಅವರು ಮೂರು ಸಾರಿ ಎಮ್ ಎಲ್ ಎ ಆಗಿದ್ದಾರೆ, ಸಚಿವರಾಗಿ ರಾಜ್ಯದಲ್ಲಿ ಕೆಲಸ ಮಾಡಿದ್ದಾರೆ.
ಇನ್ನು ಕೆವಿ ನಾಗರಾಜ್ ಮಾತನಾಡಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ತಾತ್ಕಾಲಿಕ ತಡೆಗೆ ಸಂಸದ ಸುಧಾಕರ್ ಕಾರಣ ಎಂದು ಆರೋಪಿಸಿ ಸುಧಾಕರ್ ಬಗ್ಗೆ ಏಕವಚನದಲ್ಲಿ ಮಾತನಾಡಿರುವುದು ಖಂಡನೀಯ. ಈ ಹಿಂದೆ ಸುಧಾಕರ್ ಅವರ ಮಾರ್ಗದರ್ಶನದಲ್ಲಿ ಮುಂದೆ ಸಾಗುವೆ ಎಂದೆಲ್ಲ ಹೇಳಿ ಈಗ ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ತಾತ್ಕಾಲಿಕ ತಡೆಗೆ ಕಾರಣ ಸುಧಾಕರ್ ಎಂದು ಆರೋಪಿಸಿ ಮನಬಂದಂತೆ ಹಗುರವಾಗಿ ಮಾತನಾಡಿರುವುದು ಖಂಡನೀಯ. ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಪ್ರಕ್ರಿಯೆ ಸರಿಯಾಗಿ ನಡೆದಿಲ್ಲ ಎಂದು ಹೈಕಮಾಂಡ್ ಗಮನಕ್ಕೆ ತಂದಿದ್ದಾರೆ. ಅದರ ಆಧಾರದ ಮೇಲೆ ಅಧ್ಯಕ್ಷ ಸ್ಥಾನಕ್ಕೆ ತಾತ್ಕಾಲಿಕ ತಡೆ ಬಂದಿದೆ. ಈ ವಿಚಾರವಾಗಿ ನೀವು ನಡೆದುಕೊಂಡ ರೀತಿ ಸರಿಯಿಲ್ಲ ಎಂದು ಹೇಳಿದರು.
ಸಂದೀಪ್ ರೆಡ್ಡಿ ಅವರು ಇವಾಗ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡಲಿಕ್ಕೆ ಯಾರ್ದೇನು ಅಭ್ಯಂತರ ಇರಲಿಲ್ಲ. ಆದರೆ ಸುಧಾಕರ್ ಅವರ ಒಂದು ಕನ್ಸೆಂಟ್ ಆಗಿದ್ರೆ ಇದಕ್ಕೆ ಯಾವುದಕ್ಕೂ ಕೂಡ ಯಾವ ತಕರಾರು ಇರಲಿಲ್ಲ. ಇವತ್ತು ನಾನೊಂದು ಮಾತನ್ನು ಹೇಳ್ತೇನೆ, ಇದರಲ್ಲಿ ಹೇಳಿರ್ತಕ್ಕಂಥದ್ರಲ್ಲಿ ಅವರೇ ಹೇಳಿದ್ದಾರೆ. ಈಗ ಕೃಷ್ಣಮೂರ್ತಿ ಅವರು ಹೇಳಿದ್ರು, ಅವ್ರ ತಾಯಿಯವರು ಕಾಂಗ್ರೆಸ್ಸಿನ ಜಿಲ್ಲಾ ಪರಿಷತ್ತಿನ ಅಭ್ಯರ್ಥಿಯಾಗಿ ನಿಂತಿದ್ರು. ಆಗ ಸುಧಾಕರ್ ಅವರು ಅವ್ರ ಚಿಕ್ಕಮ್ಮನ್ನ ಇಂಡಿಪೆಂಡೆಂಟ್ ಆಗಿ ನಿಲ್ಲಿಸಿ ಗೆಲ್ಸ್ಕೊಂಡಿದ್ರು. ಅದೇ ರೀತಿ ಇವತ್ತು ಈ ಪಕ್ಷಕ್ಕೆ ಬಂದ ಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಅವರದೇ ಆದಂಥ ಒಂದು ವರ್ಚಸ್ಸಿನಿಂದ ಇವತ್ತು ಭಾರತೀಯ ಜನತಾ ಪಕ್ಷ ಇವತ್ತು ಬಲವ ಬಲಯುತವಾಗಿ ಬೆಳೆದಿದೆ. ಇವತ್ತು ಇವತ್ತು ನಗರಸಭೆ ನಮ್ಮ ಕೈವಶ ಮಾಡ್ಕೊಳ್ಳೋದಿರ್ಬೋದು. ಇವಾಗ ಇಪ್ಪತ್ತ ಎಂಟು ಗ್ರಾಮ ಪಂಚಾಯತಿಗಳಿದೆ ನಮ್ಮ ಕ್ಷೇತ್ರದಲ್ಲಿ, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮಂಚನಹಳ್ಳಿ ಸೇರಿ ಅದರಲ್ಲೂ ಬಹುತೇಕ ನೈಂಟಿ ಪರ್ಸೆಂಟ್ ತೊಂಬತ್ತು ಭಾಗ ನಮ್ಮ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಉಪಾಧ್ಯಕ್ಷರಿದ್ದಾರೆ. ಅದೇ ರೀತಿ ಸಂಘ ಸಂಸ್ಥೆಗಳು ಎಲ್ಲ ಸಹಕಾರಿ ಸಂಸ್ಥೆಗಳಿರ್ಬೋದು ಅಥವಾ ಬೇರೆ ಬೇರೆ ಸಂಘ ಸಂಸ್ಥೆಗಳಿರ್ಬೋದು, ಇದೆಲ್ಲವೂ ಕೂಡ ಸುಧಾಕರ್ ಅವರ ಒಂದು ಅವರ ಒಂದು ಅವಿರತ ಶ್ರಮದಿಂದ ಈ ರೀತಿ ಆಗಿದೆ. ಅಂದರೆ ಪಕ್ಷ ಬೆಳೆಸಬೇಕಾದ್ರೆ ಅವ್ರು ಈ ಬಿ ಜೆ ಪಿಗೆ ಬಂದ ಮೇಲೆ ಸಾಕಷ್ಟು ಶ್ರಮ ಹಾಕಿದ್ದಾರೆ. ಇಲ್ಲಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ, ಈ ಭಾಗದಲ್ಲಿ ಹೆಚ್ಚಿನ ಕಾಂಗ್ರೆಸ್ಸು, ಹಿಂದೆ ಎಲ್ಲ ಗೆದ್ದಿದ್ದಂಥದ್ದು ಹೆಚ್ಚಿಗೆ ಕಾಂಗ್ರೆಸ್. ಇವತ್ತು ಜೆ ಡಿ ಎಸ್ ಎರಡು ಮೂರು ಸಾರಿ ಗೆದ್ದಿರ್ಬೋದು, ಕಾಂಗ್ರೆಸ್ ಹೆಚ್ಚಿನ ಸಾರಿ ಗೆದ್ದಿರ್ತಕ್ಕಂಥದ್ದು. ಹಾಗಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಶಕ್ತಿಯನ್ನು ತಂದುಕೊಟ್ಟಂಥವ್ರನ್ನ ನೀವು ಕಡೆಗಣಿಸ್ಬಿಟ್ಟು ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರನ್ನಾಗಿ ನೀವು ನೇಮಕ ಮಾಡಿಬಿಟ್ರೆ ಯಾರು ಸುಮ್ಮನೆ ಕೂರಕ್ಕಾಗಲ್ಲ. ಒಬ್ಬ ರಾಜಕಾರಣಿ ಆದವನಿಗೆ ಅದು ಹರ್ಟ್ ಆಗ್ತದೆ, ಏ ನನ್ನ ಬಿಟ್ಟು ಇವರು ಜಿಲ್ಲಾಧ್ಯಕ್ಷರು ಮಾಡಿದ್ದಾರೆ ಅಂತ. ಅದಕ್ಕಾಗಿ ಅದಕ್ಕೆ ಸ್ಟೇ ಕೊಡಿಸಿದ್ದಾರೆ, ನಿಮ್ಮನ್ನೇನು ವಜಾ ಮಾಡಿಲ್ಲ, ಅರ್ಥ ಮಾಡ್ಕೊಳ್ಳಿ ಸಂದೀಪ್ ರೆಡ್ಡಿ ಅವರೇ. ಅದಕ್ಕೆ ತಡೆಯಾಜ್ಞೆ ಕೊಟ್ಟಿದ್ದಾರೆ ಅಷ್ಟೇ ಅಲ್ವಾ? ತಡೆಯಾಜ್ಞೆ ಕೊಟ್ಟಿರೋದು ಅದೇನು ಕ್ಯಾನ್ಸಲ್ ಮಾಡಿಲ್ಲ. ತಡೆಯಾಜ್ಞೆ ಕೊಟ್ಟಿರೋದಕ್ಕೆ ನೀವು ಇಷ್ಟು ಮಾತಾಡ್ಬಿಟ್ರೆ, ವರಿಷ್ಠರಿದ್ದಾರೆ, ತಡೆಯಾಜ್ಞೆ ಕೊಟ್ಟಿದ್ದಾರೆ. ಇವತ್ತು ಕೋರ್ಟು ಇಂಟೀರಿಯರ್ ಮಾಡಿ ಇಂಟೀರಿಯರ್ ಮಾಡ್ರಿ ಅಂತ ಸ್ಟೇ ಕೊಡ್ತಾರೆ. ಮುಂದೆ ಎಲ್ಲ ವಾದ ವಿವಾದಗಳಾದ್ಮೇಲೆ ಯಾವ ರೀತಿ ತೀರ್ಪು ಕೊಡ್ತಾರೆ ನಮಗೆ ಗೊತ್ತಿರಲ್ಲ. ಹಾಗಾಗಿ ಇಷ್ಟು ಬೇಗ ಆತರ ಪಟ್ಟು ಈ ರೀತಿ ಮಾತಾಡೋದು ಸರಿನಾ ಸಂದೀಪ್ ರೆಡ್ಡಿ ಅವರೇ? ನೀವು ಇದು ಸರಿಯಾದ ಮಾರ್ಗ ಅಲ್ಲ.
ಕೆವಿ ನವೀನ್ ಕಿರಣ್ ಮಾತನಾಡಿ, ಕೋವಿಡ್ ಸಂದರ್ಭದಲ್ಲಿ ಸಚಿವರಾಗಿದ್ದ ಸುಧಾಕರ್ ಕೆಲಸ ವೈಖರಿಯ ವಿರುದ್ಧ ಸಂದೀಪ್ ರೆಡ್ಡಿ ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾದ ಮಾತು. ಅಂತಹ ಕಷ್ಟಕರ ಸಂದರ್ಭದಲ್ಲಿ ಅಂದಿನ ರಾಜ್ಯ ಸರ್ಕಾರ ಹಾಗೂ ಸಚಿವರಾಗಿದ್ದ ಸುಧಾಕರ್ ಅವರ ಕೆಲಸವನ್ನ ಕೇಂದ್ರ ಸರ್ಕಾರ ಮೆಚ್ಚಿ ಸತ್ಕರಿಸಿತ್ತು. ಅವರ ವಿರುದ್ಧ ಹಗುರವಾಗಿ ಮಾತನಾಡುವುದು ಸರಿಯಲ್ಲ. ಬಿಜೆಪಿ ಜಿಲ್ಲಾಧ್ಯಕ್ಷ ಆದ ನಂತರವೂ ಸುಧಾಕರ್ ಅವರ ಸಹಕಾರ ಬೇಕು ಎಂದಿದ್ದೀರಿ. ಆದರೆ ನಿಮ್ಮ ಸ್ಥಾನಕ್ಕೆ ತಾತ್ಕಾಲಿಕ ತಡೆ ಬಂದ ಮೇಲೆ ಬದಲಾಗಿ ಸಂಸದ ಸುಧಾಕರ್ ಅವರನ್ನ ಏಕವಚನದಲ್ಲಿ ಮಾತನಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ಇನ್ನು ನಿಮ್ಮ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ತಾತ್ಕಾಲಿಕ ತಡೆಯ ಬಗ್ಗೆ ಪಕ್ಷದ ಹಂತದಲ್ಲಿ ಕಾರಣ ಏನು, ಯಾಕೆ ತಡೆ ಬಂದಿದೆ ಎಂಬುದನ್ನು ಸಮಾಲೋಚನೆ ಮಾಡಬಹುದಾಗಿತ್ತು. ಆದರೆ ಏಕಾಏಕಿ ಹತಾಶೆಗೆ ಒಳಗಾಗಿ ಮಾಧ್ಯಮಗಳ ಮುಂದೆ ಮನಬಂದಂತೆ ಸಂಸದರ ವಿರುದ್ಧ ಮಾತನಾಡಿರುವುದು ಖಂಡನೀಯ. ರಾಜಕೀಯದಲ್ಲಿ ಇನ್ನೂ ಅನೇಕ ಏರುಪೇರು ಆಗುತ್ತೆ. ಆಗ ನೀವು ಸಮತೋಲನ ಹೇಗೆ ಕಾಪಾಡುತ್ತೀರಿ? ರಾಜಕೀಯದಲ್ಲಿ ತಾಳ್ಮೆ ಕಳೆದುಕೊಳ್ಳಬೇಡಿ ಎಂದು ಸಂದೀಪ್ ಬಿ ರೆಡ್ಡಿ ಅವರಿಗೆ ಹೇಳಿದರು. ಪಕ್ಷ ನಿಷ್ಠೆ ಬಗ್ಗೆ ಮಾತನಾಡಿದ್ದೀರಿ. ಬಿಜೆಪಿಗೆ ನೆಲೆಯೇ ಇಲ್ಲದ ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿ ಬೆಳೆಯಲು ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರ ಪಾತ್ರ ಮುಖ್ಯವಾಗಿದೆ. ಐದು ಸಾವಿರ ಇದ್ದ ಮತಗಳು ಸುಧಾಕರ್ ಬಿಜೆಪಿಗೆ ಬಂದ ಮೇಲೆ ತೊಂಬತ್ತು ಸಾವಿರಕ್ಕೆ ಏರಿದೆ. ಇದು ಸುಧಾಕರ್ ಅವರ ಪಕ್ಷ ನಿಷ್ಠೆಯನ್ನ ಪ್ರತಿಬಿಂಬಿಸುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಸುಧಾಕರ್ ಪರ ಕೆಲಸ ಮಾಡಲಿಲ್ಲ ಎಂದು ಸ್ವತಃ ತಾವೇ ಹೇಳಿದ್ದೀರಿ. ಆಗ ನಿಮ್ಮ ಪಕ್ಷ ನಿಷ್ಠೆ ಎಲ್ಲಿ ಹೋಗಿತ್ತು ಎಂದು ಪ್ರಶ್ನಿಸಿದರು.
ಏಕವಚನದಲ್ಲಿ ಒಬ್ಬ ವ್ಯಕ್ತಿಯನ್ನ ಸಂಬೋಧಿಸ್ತಕ್ಕಂಥ ರೀತಿ ನಿಮ್ಮ ಒಂದು ಗುಣವನ್ನು ತೋರಿಸ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಅದು ತು ಮಾಡಿದಂತಹ ಮೊದಲನೇ ದೊಡ್ಡ ತಪ್ಪು ಅಂತ ನಾನಂತೂ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕೋವಿಡ್ನ ಸಂದರ್ಭದಲ್ಲಿ ಯಾರಾದರೂ ಒಬ್ಬ ಮಂತ್ರಿಗಳು ಪಿ ಪಿ ಇ ಕಿಟ್ ಹಾಕಿಕೊಂಡು ರೋಗಿಗಳಿಗೆ ಹೋಗಿ ವಿಚಾರ ಮಾಡಿರ್ತಕ್ಕಂಥದ್ದು ಯಾರಾದರೂ ಇದ್ರೆ ಅದು ಸುಧಾಕರ್ ಅವರು ಮಾತ್ರ. ಇವತ್ತು ನಾನಾ ರೀತಿಯಲ್ಲಿ ಪರಿಗಣನೆಗೆ ತೆಗೆದುಕೊಂಡು ಇಡೀ ದೇಶದಲ್ಲಿ ಕೋವಿಡ್ ಅನ್ನು ನಿಯಂತ್ರಿಸುವಲ್ಲಿ ತುಂಬ ಉತ್ಕೃಷ್ಟ ಮಟ್ಟದಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರ ಅಂತ ಅಂದಿನ ಭಾರತ ಸರ್ಕಾರದವರು ಕರ್ನಾಟಕ ಸರ್ಕಾರದ ಪರವಾಗಿ ಡಾಕ್ಟರ್ ಸುಧಾಕರ್ ಅವರಿಗೆ ಸತ್ಕಾರವನ್ನು ಮಾಡಿರ್ತಕ್ಕಂಥದ್ದು ನಾವು ನೀವೆಲ್ಲರೂ ಸಹ ನೋಡಿದ್ದೀವಿ. ಆರೋಪ ಸಾಮಾನ್ಯವಾಗಿ ಪ್ರತಿಪಕ್ಷದವ್ರು ಮಾಡ್ತಾರೆ, ಪ್ರತಿಪಕ್ಷದವ್ರು ಆರೋಪ ಮಾಡಲಿಕ್ಕೆ ಇರೋದು. ಅವರು ಭ್ರಷ್ಟಾಚಾರದ ಬಗ್ಗೆ ಆರೋಪ ಮಾಡಿದ್ದಾರೆ, ಮಾಡಲಿ, ತೊಂದರೆ ಇಲ್ಲ. ಅದಕ್ಕೆ ಒಂದು ಕಮಿಟಿ ಸಹ ರಚನೆ ಆಗಿದೆ, ಅದು ತನಿಖೆ ಸಹ ಆಗ್ತಾ ಇದೆ. ಆದರೆ ಅದನ್ನು ನೀವು ಇವತ್ತು ಹೇಳ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಒಂದು, ಸುಧಾಕರ್ ಅವರೇ ಇಲ್ಲದೆ ಹೋಗಿದ್ದಿದ್ರೆ ಈ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷ ಯಾವ ಸ್ಥಿತಿನಲ್ಲಿತ್ತು? ತಾವೇ ಮಾತಾಡಿದ್ರಿ ಇವತ್ತು, ತಾವು ತಮ್ಮ ಒಂದು ಪತ್ರಿಕಾಗೋಷ್ಠಿನಲ್ಲಿ ಮಾತನಾಡ್ತಾ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಡಾಕ್ಟರ್ ಮಂಜುನಾಥ್ರವರ ಪರವಾಗಿ ಕೆಲಸ ಮಾಡಿದ್ದೀನಿ ಅಂತ ತಾವು ಹೇಳ್ತೀರಿ. ಆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಬಂದಂತ ಮತ ಎಷ್ಟು ಸ್ವಾಮಿ? ಐದು ಸಾವಿರ, ನಾಲ್ಕು ಸಾವಿರದ ಎಂಟುನೂರು ಪ್ರಿಸೈಸ್. ಸೊ ಅಲ್ಲಿಂದ ಇವತ್ತು ಈ ಹಂತಕ್ಕೆ ಅಂದ್ರೆ ತೊಂಬತ್ತೈದು ಸಾವಿರಷ್ಟು ಮತಗಳು, ತೊಂಬತ್ತು ಸಾವಿರ ಮತಗಳು ಬರಬೇಕು ಅಂತಂದ್ರೆ ಮೋದಿಯವರು ಒಬ್ಬರೇ ಕಾರಣ ಆಗ್ಲಿಕ್ಕೆ ಸಾಧ್ಯ ಆಗ್ತದ? ಮೋದಿಯವ್ರ ಕಾರಣ ಇದೆ, ಇಲ್ಲ ಅಂತ ನಾವು ಯಾರು ಅಲ್ಗಳಿತಾ ಇಲ್ಲ. ಆದ್ರೆ ಅದರ ಜೊತೆಗೆ ಸುಧಾಕರ್ ಅವರ ಒಂದು ವ್ಯಕ್ತಿತ್ವ ಮತ್ತು ಅವರು ಕೆಲಸ ಮಾಡಿದಂತಹ ರೀತಿ, ಈ ಕ್ಷೇತ್ರಕ್ಕೆ ಅವರ ಕೊಡುಗೆಗಳು, ಇದೆಲ್ಲವನ್ನು ಗಮನಿಸೇ ತಾನೇ ಮತದಾರ ಮತ ಹಾಕೋದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮಗೆ ಸೋಲಾಗಿದೆ, ನಾವು ಒಪ್ಕೋತೀವಿ. ಇವತ್ತು ನಾನು ಹೇಳ್ತೀನಿ, ನಮಗೆ ಸೋಲಾಗಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಅತಿಯಾದ ವಿಶ್ವಾಸದಿಂದ ಮಾತ್ರನೇ ವಿನಃ ನಮ್ಮಲ್ಲಿ ಯಾವುದೇ ಲೋಪದೋಷ ಇರಲಿಲ್ಲ. ಎಲ್ಲೋ ಒಂದು ಕಡೆ ಅತಿಯಾದ ವಿಶ್ವಾಸದಿಂದ ಸೋಲಾಯ್ತೇ ವಿನಃ ಅದು ಬೇರೆ ಯಾವ ರೀತಿನಲ್ಲೂ ಸಹ ಇಲ್ಲಿ ಯಾವುದೇ ರೀತಿಯಾದಂಥ ಲೋಪ ಇರಲಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆದಷ್ಟು ಮಾತ್ರಕ್ಕೇನೆ ಅದು ಒಂದು ಚುನಾವಣೆಗೇನೆ ನೀವು ವ್ಯಕ್ತಿನ ಅಳಿಯೋದು ಮತ್ತು ಅವರನ್ನ ಟೀಕೆ ಮಾಡೋದು ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀವು ಇವತ್ತು ಮಾತಾಡಿರೋ ಪ್ರಕಾರನೇನೆ ನಾನು ಸುಧಾಕರ್ ಅವ್ರ ಪರವಾಗಿ ಕೆಲಸ ಮಾಡಿಲ್ಲ ಅಂತ ತಾವೇ ಒಪ್ಕೋತೀರಿ ಇವತ್ತು. ಹಾಗಿದ್ರೆ ಅವತ್ತು ನಿಮಗೆ ಭಾರತೀಯ ಜನತಾ ಪಕ್ಷದ ನಿಷ್ಠೆ ಎಲ್ಲಿ ಹೋಯ್ತು?
ನಗರಸಭೆ ಅಧ್ಯಕ್ಷ ಗಜೇಂದ್ರ, ಉಪಾಧ್ಯಕ್ಷ ಜೆ ನಾಗರಾಜ್, ಯುವ ಮೋರ್ಚಾ ಉಪಾಧ್ಯಕ್ಷ ಜಯಕುಮಾರ್ ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಎಸ್ಆರ್ಎಸ್ ದೇವರಾಜ್, ನಗರಸಭೆ ಸದಸ್ಯ ಯತೀಶ್, ಸ್ವಾತಿ ಮಂಜುನಾಥ್, ಅನಿಲ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಗೋಷ್ಠಿಯನ್ನು ಕರಿಬೇಕಾಯಿತು. ಯಾಕೆ ಅಂದರೆ ತಮ್ಮೆಲ್ಲರಿಗೂ ಗೊತ್ತಿದೆ.